ಉಲೇಮಾಗಲ, ಉಮರಾಕಲ, ತಂಗಳ ಮತ್ತು ಹಿರಿಯರ ದುವದ ಮುಂದೆ ಯಾವುದೇ ಪವರ್ ಇಲ್ಲ ಅಂತ ಹೇಳಲಿಕ್ಕೆ ನಾನು ಇವತ್ತು, ಅವರ ದುವವೇ ಅದು ಅಂತಿಮವಾದ ನಮ್ಗೆ ಸಿಕ್ಕುವಂತ ದೊಡ್ಡ ಮಟ್ಟದ ಶಕ್ತಿ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಕೋಮುವಾದಿಗಳು ಯಾರೇ ಕೋಮುವಾದಿಗಳಿರಲಿ ಅವರನ್ನು ಸಮಾಜದಿಂದ ದೂರ ಇಡ್ಬೇಕಂತ ಸ್ಪಷ್ಟವಾಗಿ ಸಂದೇಶ ಕೊಡುವ ಮೂಲಕ ಇಡೀ ನಮ್ಮ ಸಮುದಾಯದ ಗೌರವ ಹೆಚ್ಚಿಸುವಂತ ಕೆಲಸ ಇವತ್ತು ತಾವೆಲ್ಲ ಉಲೇಮಾಗಳು ಇವತ್ತು ಮಾಡಿದ್ದೀರ ಅಂತ ನಾನು ವಿಶೇಷ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂತ. ಪ್ರತಿಯೊಬ್ಬರು ಕೂಡ ನಾವು ಆಡೋ ಪ್ರತಿಯೊಂದು ಮಾತು, ನಾವು ಮಾಡೋ ಪ್ರತಿಯೊಂದು ಕೆಲಸ ಅದನ್ನು ಸಮುದಾಯದ, ಸಮಾಜ, ದೇಶಕ್ಕೆ ಪೂರಕವಾದ ಮಾತು ಮತ್ತು ಕೆಲಸವೇ ಇವತ್ತು ಆಗ್ಬೇಕು. ಸಮಸ್ತದ ನೂರನೇ ವರ್ಷದ ಕಾರ್ಯಕ್ರಮ ಅಂತ ಹೇಳಿದ್ರೆ ಅದು ಬರೀ ಒಂದು ದಿವಸದ ಕಾರ್ಯಕ್ರಮ ಅಲ್ಲ. ಸಮಸ್ತದ ನೂರು ವರ್ಷದ ಕಾರ್ಯಕ್ರಮ ಏನಂತ ಹೇಳಿದ್ರೆ, ಬಹುಶಃ ಅವತ್ತಿನ ಕಾಲದಲ್ಲಿ ಸ್ವತಂತ್ರ ಪೂರ್ವದಲ್ಲಿ ಬ್ರಿಟಿಷರ ಜೊತೆ ಹೋರಾಡುವ ಸಂದರ್ಭದಲ್ಲಿ ಸಮಸ್ತದ ಉಲೇಮಾಗಳು, ಉಮರಾಗಳು ನೇತೃತ್ವ ಕೊಟ್ಟಂತ ಈ ದೇಶಕ್ಕೆ ಮಾಡಿದಂತ ಹಲವಾರು ತ್ಯಾಗಗಳು, ಸ್ವತಂತ್ರ ಸಿಕ್ಕಿದಂತಹ ಸಂದರ್ಭದಲ್ಲಿ ಬಲಿಷ್ಠವಾದ ಭಾರತ ನಿರ್ಮಾಣಕ್ಕೆ ಬೇಕಾಗುವಂತಹ ಧಾರ್ಮಿಕ, ಲೌಕಿಕ, ಶೈಕ್ಷಣಿಕ ಒಂದು ಶಿಕ್ಷಣವನ್ನು ಇವತ್ತು ಕೊಡುವ ಮೂಲಕ ಈ ಭಾರತದ ಅತ್ಯಂತ ಸತ್ಪದ ಯುವ ಜನಾಂಗ ಮತ್ತು ವಿದ್ಯಾ ಸಮುದಾಯ ನಿರ್ಮಾಣ ಮಾಡಲಿಕ್ಕೆ ಕೊಟ್ಟಂತ ಆ ಕೊಡುಗೆ ಮತ್ತು ಆ ಒಂದು ಹಲವಾರು ಸಂಸ್ಥೆಗಳನ್ನು ಸ್ಥಾಪನೆ ಮಾಡುವಂತ ಶ್ರಮ ಅವತ್ತಿನ ಕಾಲದಲ್ಲಿ ಎಲ್ಲಾ ರೀತಿಯ ಶಿಕ್ಷಣ ಮತ್ತು ಧಾರ್ಮಿಕ ಮತ್ತು ಲೌಕಿಕ ಶಿಕ್ಷಣ ಸಂಸ್ಥೆಯನ್ನು ಸ್ಥಾಪನೆ ಮಾಡಲು ಪಟ್ಟಂತ ಶ್ರಮ ಇವತ್ತಿನ ಕಾಲದಲ್ಲೇ ಒಂದು ಕಷ್ಟ ಇದೆ. ಅವತ್ತಿನ ನೂರು ವರ್ಷಗಳ ಹಿಂದೆ ತಾವು ಆಲೋಚನೆ ಮಾಡಬೇಕು. ಅವತ್ತು ನಮ್ಮ ಉಲೇಮಾಗಳು, ಹಿರಿಯರು ನೇತೃತ್ವ ವಹಿಸಿಕೊಂಡಂತವರ ಒಂದು ಕಷ್ಟ ಯಾವ ರೀತಿ ಇತ್ತು ಅಂತ ತಾವು ಇವತ್ತು ನಾವು ಆಲೋಚನೆ ಮಾಡಬೇಕು. ಆದ ಕಾರಣ ಹಿರಿಯರೆಲ್ಲರ ತ್ಯಾಗ, ಅವರ ತಾಳ್ಮೆ, ಅವರ ಕಠಿಣ ಪರಿಶ್ರಮ, ಅವರ ಬದ್ಧತೆ, ಅವರ ಜಾತ್ಯತೀತ ತತ್ವ ಮತ್ತು ಈ ದೇಶದಲ್ಲಿ ನಮಗೆ ಗೌರವ ತರುವ ಎಲ್ಲ ಕೆಲಸ ಕಾರ್ಯಗಳ ಪ್ರತಿಬಿಂಬವೇ ಮತ್ತು ಪ್ರಕೇತಕ ಸಂಕೇತವೇ ಅದು ಒಂದು ಶತಮಾನೋತ್ಸವದ ಕಾರ್ಯಕ್ರಮ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಾನು ಅದಕ್ಕಾಗಿ ಬಹುಶಃ ಇವತ್ತು ಎಲ್ಲ ನಮ್ಮ ಉಲೇಮಾಗಳಿಗೆ, ಎಲ್ಲ ತಂಗಳಿಗೆ ಯಾರೆಲ್ಲ ಕೊಡುಗೆ ಕೊಟ್ಟಿದ್ದಾರ ಅತ್ಯಂತ ಸದ್ಯತೆಯ ಒಂದು ಸಮಾಜಕ್ಕೆ ನಿರ್ಮಾಣ ಮಾಡಲಿಕ್ಕೆ ಬಹುಶಃ ನಾನು ವಿಶೇಷವಾಗಿ ನನ್ನ ಅಭಿನಂದಿಸುವ ನಾನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಇವತ್ತು ನಮಗೆ ಭಾರತ ದೇಶದ ಉದ್ದಕ್ಕೂ ಮಾತ್ರ ಅಲ್ಲ, ವಿಶ್ವದ ಬೇರೆ ಬೇರೆ ಕಡೆ ಹೋದಂತ ಸಂದರ್ಭದಲ್ಲಿ ನಮ್ಮ ದೇಶದ ಮುಸಲ್ಮಾನರಿಗೆ, ನಮ್ಮ ಸಮುದಾಯದವರಿಗೆ, ಎಲ್ಲಾ ಜಾತಿ ಎಲ್ಲ ವರ್ಗದ ಇವತ್ತು ಕೊಡುವಂತ ಒಂದು ವಿಶೇಷವಾದ ಗೌರವ ಮತ್ತು ಪ್ರೀತಿ ಮತ್ತು ಗೌರವ ನಮ್ಗೆ ಸಿಗ್ತಿದೆ. ಅದು ಬಹುಶಃ ಇಂಥ ಉಲೇಮಾಗಳ ಮಾರ್ಗದರ್ಶನದಲ್ಲಿ ನಮ್ಮ ವ್ಯಕ್ತಿತ್ವ ರೂಪಿಸಿದ ಕಾರಣ ಆಗಿದೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದ ಕಾರಣ ಅವತ್ತಿನ ಕಾಲದಲ್ಲಿ ಕೊಟ್ಟಂತ ಕೊಡುಗೆಯನ್ನು ಬಹುಶಃ ಇವತ್ತು ನಾವು ನೆನಪು ಮಾಡಿಕೊಂಡು ಮುಂದಿನ ನೂರು ವರ್ಷಕ್ಕೆ ನಾವು ಹೇಗೆ ಇರ್ಬೇಕಂತ ಆಲೋಚನೆ ಮಾಡಿಕೊಳ್ಳುವ ಮೂಲಕ ಇವತ್ತು ಬಹುಶಃ ನಮ್ಮ ಮುತ್ತುಗಾಯ ತಂಗಳವರ ಆ ಒಂದು ವಿಷಯ ನೇತೃತ್ವದಲ್ಲಿ ಎಲ್ಲರೂ ಕೂಡ ಸೇರಿಕೊಂಡು ಇವತ್ತು ನೂರು ವರ್ಷದ ಹಿರಿಯರು ಈ ರೀತಿ ನಾವು ಬಂದಿದ್ದೇವೆ. ಇನ್ನು ಮುಂದಕ್ಕೆ ನಾವು ಯಾವ ರೀತಿ ಹೋಗಿಕೊಂಡು ಯುವ ಜನಾಂಗ ಮತ್ತು ವಿದ್ಯಾರ್ಥಿ ಸಮುದಾಯಕ್ಕೆ ಯಾವ ರೀತಿಯ ಕೊಡುಗೆಯನ್ನು ಕೊಡಬೇಕಂತ ಆಲೋಚನೆ ಮಾಡಿ ಅದಕ್ಕೆ ಬೇಕಾಗುವ ಎಲ್ಲ ಇವತ್ತು ಕಾರ್ಯಯೋಜನೆ ಇವತ್ತು ಹಮ್ಮಿಕೊಳ್ತಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂತದ್ದು. ಆದ ಕಾರಣ ಬಹುಶಃ ಇವತ್ತು ಆ ಒಂದು ಅವರ ತಾಳ್ಮೆ ನಾವೆಲ್ಲರಿಗೂ ಗೌರವಿಸಿಕೊಂಡು ಮುಂದೆ ಹೋಗುವಂತ ಅವಕಾಶ ಆಗ್ಬೇಕಾಗ್ತದೆ. ನಾನು ಯಾವಾಗಲೂ ಒಂದು ಮಾತು ಹೇಳ್ತಾ ಎಲ್ಲ ಯುವಕ ಮಿತ್ರರಿಗೆ ನಾನು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇರ್ತೇನೆ, ಉಲೇಮಾಗಲ, ಉಮರಾಕಲ, ತಂಗಳ ಮತ್ತು ಹಿರಿಯರ ದುವದ ಮುಂದೆ ಯಾವುದೇ ಪವರ್ ಇಲ್ಲ ಅಂತ ಹೇಳಲಿಕ್ಕೆ ನಾನು ಇವತ್ತು ಅವರ ದುವವೇ ಅದು ಅಂತಿಮವಾದ ನಮ್ಗೆ ಸಿಕ್ಕುವಂತ ದೊಡ್ಡ ಮಟ್ಟದ ಶಕ್ತಿ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕಾಗಿ ಅವರ ದುವಾಗೆ ಬಹುಶಃ ನಾವೆಲ್ಲರೂ ಬೇಡಿಕೊಳ್ಳುವಂತ ಅವಕಾಶವನ್ನು ಸರ್ವ ಯುವ ಜನಾಂಗ ಇವತ್ತು ಹಮ್ಮಿಕೊಳ್ಬೇಕಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸ್ತೇನೆ. ನಮ್ಮ ಸಮುದಾಯದ ಯುವ ಜನಾಂಗದಂತ ನಾನೊಬ್ಬ ಸೋದರನಾಗಿ ನಾನು ಕೇಳುದಿಷ್ಟೇ, ನಿಮ್ಗೆ ಎಷ್ಟು ಸಾಧ್ಯವಿದೆಯಾ ಅಷ್ಟು ತಮ್ಮ ಸಂಪೂರ್ಣವಾದ ಸಹಕಾರವನ್ನು ಎಲ್ಲ ನಮ್ಮ ಉಲೇಮಾಗಳಿಗೆ ಮತ್ತು ಮತ ಪಂಡಿತರಿಗೆ ನಿಮ್ಮ ನಿಮ್ಮ ಮೊಹಲದಲ್ಲಿ ನಿಮ್ಮ ನಿಮ್ಮ ಪ್ರದೇಶದಲ್ಲಿ ಕೊಡುವಂತ ನಿಯತ್ತಿನ ಒಂದು ಪ್ರಾಮಾಣಿಕತೆ ಒಂದು ನಿಯತ್ತು ನಮ್ಗೆಲ್ಲರಿಗೂ ಕೂಡ ಇರ್ಬೇಕಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಾನು ಇವತ್ತು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ, ನಮ್ಮ ಸಮುದಾಯದ ಮುಖಂಡರು ಯಾರಂತಾರೆ, ನಮ್ಮ ಸಮುದಾಯದ ನೇತೃತ್ವ ಕೊಡೋದು ಮುಖಂಡರು ಯಾರಂತ ಹೇಳಿದ್ರೆ ಅದು M L A, M P, minister, ನಾನು ಸ್ಪೀಕರ್ ಯಾರು ಕೂಡ ಅಲ್ಲ. ನಮ್ಮ ಧಾರ್ಮಿಕ ಮತ ಪಂಡಿತರೇ ನಮ್ಮ ಸಮುದಾಯಕ್ಕೆ ಕೊಡುವಂತ ಮಾರ್ಗದರ್ಶಕರು ಅವರು ಬಹುಶಃ ನಮ್ಮ ನಾಯಕರು, ಅವರ ಮುಂದಾಳುಗಳು ಹೇಳಲಿಕ್ಕೆ ಹೇಳ್ತಾರೆ. They are the model leaders for this country. ನಮ್ಮ ಸಮುದಾಯದ ಎಲ್ಲ ಗುರುಗಳು ನಮ್ಗೆ ಇವತ್ತು ದೊಡ್ಡ ಮಟ್ಟದ ಮಾದರಿಯ ಲೀಡರ್ಗಳಾಗಿ ಜನ ಇವತ್ತು ಅವರನ್ನು ಗುರುತಿಸಿ ಅವರ ಮುಖಾಂತರ ಅವರಿಗೆ ಸಿಕ್ಕುವಂತ ಗೌರವವೇ ಇವತ್ತು ನಮ್ಗೆ ಪರೋಕ್ಷವಾಗಿ ನಮ್ಗೆ ಸಿಕ್ಕುವಂತ ಗೌರವವನ್ನು ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇದನ್ನ ನಾವೆಲ್ಲ ಕೂಡ ಇವತ್ತು ಅರ್ಥ ಮಾಡಿಕೊಂಡು, ಯಾಕೆ ಪ್ರತಿಯೊಂದು ಉಲೇಮಾಗಳು ಕೂಡ, ಪ್ರತಿಯೊಂದು ಉಸ್ತಾದ್ ಅವರು ಕೂಡ ಬಹುಶಃ ನಮ್ಗೆ ಚೆನ್ನಾಗಿ ಇವತ್ತು ಗೊತ್ತಿದೆ. ಬಹುಶಃ ನಾನು ಸಣ್ಣದಿರುವಾಗ ನನಗೆ ಈಗಲೂ ಕೂಡ ನೆನಪಾಗ್ತದೆ. ಆಗ ಬಹುಶಃ ಕೇರಳದಿಂದ ಬಂದು ಬಂದರಲ್ಲಿ ರೂಮ್ ಮಾಡಿಕೊಂಡು ಸಂಜೆ ಹೊತ್ತು ನಾಲ್ಕು ಗಂಟೆ ಐದು ಗಂಟೆ ಒಂದು ನಮ್ಮ ಮನೆಗೆ, ಐದು ಗಂಟೆ ಇನ್ನೊಂದು ಇನ್ನೊಂದು ಮನೆಗೆ ನಡ್ಕ ನಾಲ್ಕೈದು ಬಂದು ನಡ್ಕಾಡಿಕೊಂಡು ಹೋಗಿ ಬಹುಶಃ ನಮ್ಗೆಲ್ಲರಿಗೂ ಕೂಡ ಕಲಿಸಿದಂತ ಹಲವಾರು ಉಲೇಮಾಗಳು ಉಸ್ತಾದರು ಬಹುಶಃ ಅವರ ಶ್ರಮದ ಫಲವೇ ಇವತ್ತು ಇಷ್ಟೊಂದು ಅತ್ಯುತ್ತಮವಾದ ಸಮುದಾಯದ ಬಂದು ಇವತ್ತು ನಿಲ್ಲುವಂತ ವಿಚಾರ ಇವತ್ತಾಗಿದೆ. ಅದಕ್ಕಾಗಿ ಬಹುಶಃ ನಾನು ಎಲ್ಲ ರೀತಿಯ ಸಹಕಾರ ಬಹುಶಃ ಯಾಕಂತ ಹೇಳಿದ್ರೆ ನಾನೀಗ ಕೆಲವು ಯುವಕರು ನೋಡ್ತಾ ಇದ್ದೆ ಮೊಹಲದಲ್ಲಿ ಜಮಾತಿನಲ್ಲಿ ಸಣ್ಣ ಸಣ್ಣ ಯುವಕರು ಏನಂತ ಗೊತ್ತಿಲ್ಲ, ಉಲೇಮಗಳಿಗೆ ಮಾತಾಡುದು, ಹಿರಿಯರಿಗೆ ಮಾತಾಡುದು, ಏನಾಗಿದೆ ಏ ರೀತಿ ಏನ್ ಮನಸ್ಸು ಬಂದಿದೆ, ಹೇಗೆ ಮನಸ್ಸು ಬರ್ತದೆ, ನಾನು ಇವತ್ತು ಆತ್ಮಾವಲೋಕನ ಮಾಡ್ಲಿಕ್ಕೆ ಹೇಳ್ತಾ ಇದ್ದೇನೆ. ಅದಕ್ಕಾಗಿ ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ, ನಾನೆಲ್ಲ ಉಲೇಮಗಳು ಕೂಡ ಹೇಳುವುದಿಷ್ಟೇ, ನಂಗೆ ಚೆನ್ನಾಗಿ ಗೊತ್ತಿದೆ ಯಾವ ಯಾವ ಏನಾಗ್ತದೆ. ಯಾರೇ ಇರ್ಲಿ, ಏನಾದ್ರೂ ನಮ್ಮ ಸಮುದಾಯದ ಉಲೇಮಾಗಳಿಗೆ ಅಥವಾ ಹಿರಿಯ ನಮ್ಮ ಧಾರ್ಮಿಕ ಮುಖಂಡರುಗಳಿಗೆ ಯಾರಾದ್ರೂ ತೊಂದರೆ ಕೊಟ್ರೆ ಖಂಡಿತವಾಗಿ ನಾವು ಸಹಿಸಲಿಕ್ಕೆ ಖಂಡಿತ ಹೋಗುದೇ ಇಲ್ಲ, ಖಂಡಿತವಾಗಿ ತಕೊಳ್ಳಲೇಬೇಕು ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆ ರೀತಿಯ ಬಹುಶಃ ಪ್ರೀತಿಯ ವಿಶ್ವಾಸ ಸಮಾಜದ ನಿರ್ಮಾಣ ಮಾಡುವ ಜವಾಬ್ದಾರಿ ಬಹುಶಃ ಇವತ್ತು ಆಗ್ಬೇಕು ಅಂತ ಹೇಳಿ ಇಚ್ಛಿಸ್ತೇನೆ. ಅದಕ್ಕಾಗಿ ತಾವೆಲ್ಲರೂ ಕೂಡ ಉಲೇಮಾಗಳ ಪರವಾಗಿ ನಾವು ನಿಂತು ನಮ್ಮ ನಿಮ್ಮ ಮೊಹಲದ ಕತಿಬರಿಯಲ್ಲಿ ಉಲೇಮಾಗಲಿ ಅವರು ವಿಶೇಷವಾದ ಗೌರವ ಕೊಡುವ ಮೂಲಕ ಅವರ ಮಾರ್ಗದರ್ಶನದಲ್ಲಿ ನಾವು ಮುಂದೆ ಹೋಗುವಂತ ಮನೋಭಾವ ನಾವು ಪ್ರತಿಯೊಂದು ಯುವ ಜನಾಂಗ ನಾವು ಹಮ್ಮಿಕೊಳ್ಬೇಕು ಅಂತ ದೊಡ್ಡ ಮಟ್ಟದ ವಾತಾವರಣ ನಾವು ಜನಜಾಗೃತಿ ಮೂಡಿಸುವಂತ ಕೆಲಸ ಆಗ್ಬೇಕು. ನಾವು ಈ ದೇಶದಲ್ಲಿ ಎಲ್ಲಾ ಜಾತಿ ಮತ್ತೆ ಎಲ್ಲ ವರ್ಗದ ಸಮಾಜ ಎಲ್ಲರಿಗೂ ಒಂದೇ ರೀತಿಯಿಂದ ಹೋಗುವಂತ ಒಂದು ವಾತಾವರಣ ನಿರ್ಮಾಣ ಮಾಡಿ ವಿಶ್ವ ಪ್ರವಾದಿ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ತತ್ವ ಆದರ್ಶಗಳಿದೆ, ಸಂದೇಶ ಇದೆ, ಅದನ್ನು ನಮ್ಮ ಉಲೇಮಾಗಳು ನಾವು ಅರ್ಥ ಮಾಡಿಕೊಂಡು ಸಮಾಜದ ಸೌಹಾರ್ದತೆ ಮತ್ತು ಪ್ರೀತಿಯ ಸಮಾಜದ ನಿರ್ಮಾಣ ಮಾಡಲಿಕ್ಕೆ ಬಹುಶಃ ಇವತ್ತು ಸಮಸ್ತ ವಿಶೇಷವಾದ ಕೊಡುಗೆ ಅಂತ ಇವತ್ತು ಕೊಟ್ಟಿದೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕಾಗಿ ಬಹುಶಃ ನಾನು ಬಹಳ ಸ್ಪಷ್ಟವಾಗಿ ಇವತ್ತು ಪುತ್ತದ ಜಿಫ್ರಿ ತಂಗಲ್ ಅವರನ್ನು ಎಲ್ಲ ನಮ್ಮ ಮುಖಂಡರು, ನಮ್ಮ ಉಲೇಮಾಗಳ ಅಭಿನಂದಿಸಲಿಕ್ಕೆ ಬಯಸ್ತೇನೆ. ಬಹಳ ಸ್ಪಷ್ಟವಾಗಿ ಕೋಮುವಾದಿಗಳು ಯಾರೇ ಕೋಮುವಾದಿಗಳಿರಲಿ ಅವರನ್ನು ಸಮಾಜದಿಂದ ದೂರ ಇಡ್ಬೇಕಂತ ಬಹಳ ಸ್ಪಷ್ಟವಾಗಿ ಸಂದೇಶ ಕೊಡುವ ಮೂಲಕ ಇಡೀ ನಮ್ಮ ಸಮುದಾಯದ ಗೌರವ ಹೆಚ್ಚಿಸುವಂತ ಕೆಲಸ ಇವತ್ತು ತಾವೆಲ್ಲ ಉಲೇಮಾಗಳು ಇವತ್ತು ಮಾಡಿದ್ದೀರ ಅಂತ ನಾನು ವಿಶೇಷ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂತದ್ದು. ಆದ ಕಾರಣ ಈ ನೂರು ವರ್ಷದ ಕಾರ್ಯಕ್ರಮ ಒಂದು ದಿವಸದ ಕಾರ್ಯಕ್ರಮ ಮಾತ್ರ ಅಂತ ಹೇಳಿದ್ದೇನೆ. ಇದು ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ, ನಮ್ಮ ಶಕ್ತಿ, ನಮ್ಮ ಕಟ್ಟೆ, ಅವರ ಬದ್ಧತೆ, ಅವರ ಆಲೋಚನೆಗಳು, ಇದನ್ನೆಲ್ಲವೂ ಕೂಡ ಇವತ್ತು ನಾವು ಯುವ ಜನಾಂಗ, ವಿದ್ಯಾರ್ಥಿ ಸಮುದಾಯ, ಇನ್ನು ಮುಂದೆ ಹುಟ್ಟಿ ಬರುವಂತ ಜನಸಾ ಮಕ್ಕಳಿಗೆ ವರ್ಗಾಯಿಸುವಂತ ಟ್ರಾನ್ಸ್ಫಾರ್ಮೇಶನ್ ಪ್ರೋಗ್ರಾಮ್ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸುವಂತದ್ದು. ಆದ ಕಾರಣ ಅವರ ನಮ್ಗೆ ನೂರಕ್ಕೂ ನೂರು ಆ ರೀತಿ ಆಗಲಿಕ್ಕೆ ಆಗದಿದ್ರು ಕೂಡ ಕನಿಷ್ಠವಾದ ನಮ್ಮ ಆ ವ್ಯಕ್ತಿತ್ವ ರೂಪಿಸಿಕೊಳ್ಳುವಂತೆ ತಾಳ್ಮೆಯಿಂದ, ಪ್ರೀತಿಯಿಂದ, ಸೋದರತೆಯಿಂದ, ಸಮಾನತೆಯಿಂದ ನಮ್ಮ ನಮ್ಮ ಊರಲ್ಲಿದ್ದುಕೊಂಡು ಬಹುಶಃ ಸ್ಪಷ್ಟವಾದ ಒಂದು ನಿಯತಿ ಮುಖಾಂತರ ಹೋಗುವಂತ ಅವಕಾಶ ಆಗ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂತದ್ದು. ನಮ್ಮ ಭಾರತ ದೇಶ ದೇಶ ವಿಶ್ವದಲ್ಲಿ ಎಲ್ಲಿ ಹೋದ್ರು ನಮಗೆ ಸಿಕ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಸಂವಿಧಾನ ಸ್ವಲ್ಪ ನಮಗೆ ಮಾತಾಡ್ಲಿಕ್ಕೆ ಅವಕಾಶ ಇದ್ದಿಲ್ಲ, ನಾವು ಇಲ್ಲಿ ಬಾಯಿಗೆ ಬಂದಾಗ ಮಾತಾಡುವಂತ ಪರಿಸ್ಥಿತಿ ಆಗಿದೆ. ಅದಕ್ಕಾಗಿ ನಾನು ಉದಾಹರಣೆ ಎಲ್ಲ ಕೂಡ ಕೊಡ್ತಾ ಇದ್ದೇನೆ. ಇವತ್ತು ನಾನು ಒಂದೇ ಮಾತು ನಾನು ನಿಮಗೆ ಮುಗಿಸುವಂತದ್ದು. ನಾನು ಯಾವಾಗಲೂ ಹೇಳ್ತೇನೆ ನಮ್ಮ ಮಿತ್ರರಿಗೆ, ನೋಡಿ, ಭಾರತ ದೇಶದ ಪ್ರಾಣಿ ಮತ್ತು ಚೈನಾ ದೇಶದ ಪ್ರಾಣಿ ಇತ್ತಂತೆ. ಭಾರತ ದೇಶದ ಪ್ರಾಣಿ ಅದಕ್ಕೆ ಊಟ ಮಾಡಿ ಲಾಚಾರಾಗಿ ಅದಕ್ಕೆ ಕಷ್ಟ ಮಲಗಿತ್ತು. ಚೈನಾ ದೇಶ ಪ್ರಾಣಿ ಗಟ್ಟಿ ಮುಟ್ಟಾಗಿ ಬಾಲಗಿತ್ತು. ಒಂದು ದಿವಸ ಭಾರತ ದೇಶದ ಪ್ರಾಣಿ ನೋಡುವಾಗ ಈ ಚೈನಾ ದೇಶದ ಪ್ರಾಣಿ ಕೂಡ ಭಾರತ ದೇಶ ಒಳಗೆ ಬರ್ತಾ ಇತ್ತು. ಭಾರತ ದೇಶದ ಪ್ರಾಣಿ ಕೇಳ್ತಂತೇಳಿ, ಅರೆ ನಾನೇ ಬಹಳ ಕಷ್ಟದಲ್ಲಿದ್ದೇನೆ ಮಾರ್ರೆ, ನಾನೇ ಲಾಚಾರಾಗಿ ನನ್ನಷ್ಟಕ್ಕೆ ನಾನಿದ್ದೇನೆ, ಇನ್ನು ಚೈನಾದಿಂದ ನೀನು ಇಲ್ಲಿಗೆ ಬಂದು ನಿನ್ನ ಪರಿಸ್ಥಿತಿ ಯಾರಂತೆ. ಚೈನಾದ ಪ್ರಾಣಿ ಹೇಳ್ತಂತ ಹೇಳಿದ್ರೆ ನನ್ಗೇನ್ ತೊಂದರೆ ಇಲ್ಲ, ಚೈನಾದಲ್ಲಿ ನನ್ಗೆ ಊಟ ಮಾಡ್ಲಿಕ್ಕೆ ಬೇಕಾದಷ್ಟಿದೆ, ನಾನು ಕೂಡ ಗಟ್ಟಿಮುಟ್ಟಾಗಿದ್ದೇನೆ, ಮೂಲಭೂತ ಸೌಕರ್ಯ ಎಲ್ಲ ಕೂಡ ಇದೆ, ನನಗೆ ಚೈನಾದಲ್ಲಿ ಏನ್ ಕೂಡ ಕೊರತೆ ಇಲ್ಲ, ಅದು ಬೊಗಲಿಕ್ಕೆ ಬಿಡುದಿಲ್ಲ, ಅದಕ್ಕೆ ನಾನು ಈ ಕಡೆ ಬರುದಂತೆ. ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಅಂತ ಹೇಳಿಕೊಂಡು ನಾವು ಬಾಯಿಗೆ ಬಂದಾಗ ಮಾತಾಡುದು, ಅರ್ಧ ಸಮಸ್ಯೆ ಸೃಷ್ಟಿಸುದು ಮತ್ತೆ ಸಮಸ್ಯೆ ಬಗೆಹರಿಸುದು, ನಮ್ಮ ಅರ್ಧ ಆಯುಷ್ಯ ಇಲ್ಲಿಗೆ ಮುಗೀತು. ಆದ ಕಾರಣ ನಾವು ಪ್ರತಿಯೊಬ್ಬರು ಕೂಡ ನಾವು ಆಡೋ ಪ್ರತಿಯೊಂದು ಮಾತು, ನಾವು ಮಾಡೋ ಪ್ರತಿಯೊಂದು ಕೆಲಸ ಅದನ್ನು ಸಮುದಾಯದ, ಸಮಾಜ, ದೇಶಕ್ಕೆ ಪೂರಕವಾದ ಮಾತು ಮತ್ತು ಕೆಲಸವೇ ಆಗ್ಬೇಕು. ಅಂತವರು ಬಹುಶಃ ನಿಜ ಸಮುದಾಯ ಪ್ರೇಮಿಗಳು ಮತ್ತು ದೇಶ ಪ್ರೇಮಿಗಳು ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.